ರಾಜ್ಯದ ಪಾಲಿಗೆ ಇದು ನಿಜಕ್ಕೂ ಕೂಡ ಗುಡ್ ನ್ಯೂಸ್. ಯಾಕೆಂದ್ರೆ ಪ್ರತಿದಿನ ನಾವು ಯಾವ ರೀತಿಯಾಗಿ ಈ ಒಂದು ಕೊರೋನಾ ಅಂಕಿ ಸಂಖ್ಯೆಗಳು ಏರಿಕೆ ಆಗ್ತಾ ಇದ್ದಿದ್ದನ್ನ ಗಮನಿಸಿದ್ವಿ. ಅದರ ಜೊತೆಗೆ ಆತಂಕವನ್ನ ಮೂಡಿಸಿದ್ವು ಅಂದ್ರೆ ಸಾವಿನ ಸಂಖ್ಯೆನೂ ಕೂಡ ಏರುಗತಿಯಲ್ಲೇ ಸಾಗ್ತಾ ಇತ್ತು. ಅದು ದೇಶದಲ್ಲೇ ನಂಬರ್ 1 ಅನ್ನುವ ರೀತಿಯಲ್ಲೂ ಕೂಡ ಪ್ರಕರಣಗಳು ದಾಖಲಾಗಿತ್ತು. ಮೊನ್ನೆ ನಿಮಗೂ ಕೂಡ ಗೊತ್ತಿದೆ ಯಾವ ರೀತಿಯಾಗಿ ಆ ಒಂದು ರೆಕಾರ್ಡ್ ಆಗಿತ್ತು ಅಂತ. ಈಗ ಸ್ವಲ್ಪ ಮಟ್ಟಿಗೆ ಆ ಒಂದು ಲೆಕ್ಕದಲ್ಲಿ ಕಡಿಮೆ ಆಗ್ತಾ ಇರುವಂಥದ್ದು, ಒಂದು ಚೇತರಿಕೆ ಪ್ರಮಾಣ ಜಾಸ್ತಿ ಆಗ್ತಾ ಇರುವಂಥದ್ದು ಗುಡ್ ನ್ಯೂಸ್. ಸೋಂಕು ಮತ್ತೆ ಸಾವು ಇಳಿಕೆ ಆಗ್ತಾ ಇದೆ, ಚೇತರಿಕೆ ಈಗ ಹೆಚ್ಚಾಗಿ ಕಂಡು ಬರ್ತಾ ಇದೆ ರಾಜ್ಯದಲ್ಲಿ. ಫಲ ನೀಡ್ತಾ ಇದೆ ಜನತಾ ಕರ್ಫ್ಯೂ ಮತ್ತೆ ಈಗ 10ನೇ ತಾರೀಕಿನಿಂದ ಜಾರಿಯಾಗಿರುವಂತ ಲಾಕ್ ಡೌನ್ ನ ನಿಯಮಗಳು. ಸತತ 13 ದಿನಗಳ ಬಳಿಕ ಸೋಂಕಿನ ಸಂಖ್ಯೆ ಈಗ ಕಡಿಮೆ ಆಗಿದೆ ಸ್ವಲ್ಪ ಮಟ್ಟಿಗೆ. ನಿನ್ನೆ 35,000 ಕೇಸ್ಗಳು ದಾಖಲಾಗಿರುವಂಥದ್ದು, 344 ಮಂದಿ ಕೊರೋನಾಗೆ ಸಾವನ್ನಪ್ಪಿದ್ದಾರೆ. ಇದು ಕೂಡ ಜಾಸ್ತಿನೇ, ಕಡಿಮೆ ಅಂತಲ್ಲ. ಆದ್ರೆ ಈ ಹಿಂದಿನ ಸಾವಿನ ಸಂಖ್ಯೆ, ಈ ಹಿಂದಿನ ಕೊರೋನಾ ಪ್ರಕರಣಗಳನ್ನ ಕಂಪೇರ್ ಮಾಡಿ ನೋಡಿದಂತ ಸಂದರ್ಭದಲ್ಲಿ ಇದು ಕಡಿಮೆ ಕಂಡು ಬರ್ತಾ ಇರುವಂಥದ್ದು. ಮೇ 5ರಂದು 50,000 ದಾಖಲಾಗಿತ್ತು ಪ್ರಕರಣ. 13 ಜಿಲ್ಲೆಗಳಲ್ಲಿ ಚೇತರಿಕೆ ಪ್ರಮಾಣದಲ್ಲೂ ಕೂಡ ಹೆಚ್ಚಳವಾಗಿದೆ. 2 ದಿನಗಳಿಂದ 30%ಕ್ಕಿಂತ ಕಡಿಮೆ ಪಾಸಿಟಿವಿಟಿ ದರ ಇರುವಂಥದ್ದು. ರಾಜ್ಯದಲ್ಲಿ 1%ಕ್ಕಿಂತ ಕೆಳಗಿಳಿದಿದೆ ಸಾವಿನ ಪ್ರಮಾಣ. ಯಾಕೆಂದ್ರೆ 1.5ಕ್ಕಿಂತ ಜಾಸ್ತಿ ಹೋಗ್ಬಿಟ್ಟಿತ್ತು ಸಾವಿನ ಪ್ರಮಾಣ, ಈಗ 1%ಕ್ಕಿಂತ ಕಡಿಮೆ ಆಗಿದೆ. ಮೇ 7ರಿಂದ 12ರವರೆಗೆ 1%ಕ್ಕಿಂತ ಹೆಚ್ಚಿತ್ತು ಸಾವಿನ ಪ್ರಮಾಣ. ಕಳೆದ 2 ದಿನಗಳಿಂದ 0.97ಕ್ಕೆ ಇಳಿಕೆ ಆಗಿರುವಂಥದ್ದು. ದಿನೇ ದಿನೇ ಕುಸಿತಾ ಇದೆ ಕೊರೋನಾದ ತೀವ್ರತೆ. ಕುಸಿಲಿ ಅಂತಾನೆ ಪ್ರತಿಯೊಬ್ಬರು ಕೂಡ ಕೇಳ್ಕೊಳ್ತಾ ಇರುವಂಥದ್ದು. ಆಮೇಲೆ ಅದು ಕೂಡ ಅಷ್ಟೇ, ಒಂದು ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟೆ ಕಡಿಮೆ ಆಗೋದು ಅಂತ ತಜ್ಞರೆಲ್ಲರೂ ಕೂಡ ಹೇಳಿದ್ರು. ಈಗ ಪೀಕ್ ಲೆವೆಲ್ ಮುಟ್ಟಿದ್ಯಾ ಅಥವಾ ಇನ್ನೂ ಕೂಡ ಹೋಗುತ್ತಾ ಅದು ಗೊತ್ತಿಲ್ಲ. ಬಟ್ ಈಗ ಬರ್ತಾ ಇರುವಂತ ಪ್ರಕರಣಗಳ ಸಂಖ್ಯೆಯ ಆಧಾರದಲ್ಲಿ ನಾವು ನೋಡೋದಾದ್ರೆ ಈಗ ಎರಡನೇ ಅಲೆಯ ಒಂದು ಅಬ್ಬರ ಕಡಿಮೆ ಆಗ್ತಾ ಇದೆ ರಾಜ್ಯದಲ್ಲಿ. ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದೆ ಚೇತರಿಕೆ ಪ್ರಮಾಣ. ಸ್ಪೆಷಲಿ ರಾಜ್ಯದಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದಂಥದ್ದು ಅಂದ್ರೆ ಅದು ಬೆಂಗಳೂರು. ಯಾಕೆಂದ್ರೆ 22,000ಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇತ್ತು ಕಂಟಿನ್ಯೂಸ್ ಡೇಸ್ ನಲ್ಲಿ. ಈಗ ಕಡಿಮೆ ಆಗಿದೆ, 15,000ಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇರುವಂತದ್ದು. ಆದರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಅಂದ್ರೆ ಬೆಂಗಳೂರಿನಲ್ಲಿ ಈ ಒಂದು ಕೊರೋನಾ ಸಂಖ್ಯೆಗಿಂತ ಡಿಸ್ಚಾರ್ಜ್ ಆಗ್ತಾ ಇರುವಂತ ಸಂಖ್ಯೆ ಜಾಸ್ತಿ ಇದೆ. ಅಂದ್ರೆ ನಿನ್ನೆ ಪ್ರಕರಣನೇ ಎಕ್ಸಾಂಪಲ್ ಕೊಡೋದಾದ್ರೆ ಹೊಸ ಕೇಸ್ 15,191 ದಾಖಲಾಗಿತ್ತು. ಇದರಲ್ಲಿ ಚೇತರಿಕೆ 16,084. ಅಂದ್ರೆ ಆ ಒಂದು ವರದಿಯಾದಂತ ಕೊರೋನಾ ಕೇಸ್ಗಳಿಗಿಂತ ಡಿಸ್ಚಾರ್ಜ್ ಆದಂತವರ ಸಂಖ್ಯೆನೇ ಜಾಸ್ತಿ ಇದೆ. ನಮ್ಮ ಮಂಡ್ಯದಲ್ಲಿ ತೋರಿಸ್ತಾ ಇದೀವಿ, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಕೇಸ್ 1153, ಚೇತರಿಕೆ ಅಂದ್ರೆ ಡಿಸ್ಚಾರ್ಜ್ ಆಗಿರುವಂತದ್ದು 1400 ಜನ. ನಾ ಹಾಸನದಲ್ಲೂ ಕೂಡ ಅಷ್ಟೇ, ನಿನ್ನೆ ವರದಿ ಆಗಿರುವಂತಹ ಪ್ರಕರಣ 792, ಇನ್ನ ಡಿಸ್ಚಾರ್ಜ್ ಆಗಿರುವಂತವರ ಸಂಖ್ಯೆ 1258. ದಕ್ಷಿಣ ಕನ್ನಡದಲ್ಲಿ 811 ಪ್ರಕರಣಗಳು ದಾಖಲಾಗಿದ್ವು. ಚೇತರಿಕೆ ಪ್ರಮಾಣ ಅಂದ್ರೆ ಡಿಸ್ಚಾರ್ಜ್ ಆದವರ ಸಂಖ್ಯೆ 911 ಇದೆ. ಇದೇ ರೀತಿಯಾಗಿ ಆಲ್ಮೋಸ್ಟ್ ಸಾಕಷ್ಟು ಜಿಲ್ಲೆಗಳಲ್ಲಿ ಒಂದು ಡಿಸ್ಚಾರ್ಜ್ ಆದವರ ಸಂಖ್ಯೆನೇ ಜಾಸ್ತಿ ಇದೆ. ಹೊಸ ಕೇಸ್ 737, ಡಿಸ್ಚಾರ್ಜ್ ಆದವರ ಸಂಖ್ಯೆ 857 ಧಾರವಾಡದಲ್ಲಿ. ದಾವಣಗೆರೆಯಲ್ಲಿ 494, ಡಿಸ್ಚಾರ್ಜ್ ಆದವರ ಸಂಖ್ಯೆ 753. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಶರಥ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ದಶರಥ್, ಆಕ್ಚುಲಿ ಇದು ಯಾವಾಗ ಬರುತ್ತಪ್ಪ ಈ ರೀತಿಯಾಗಿ breaking news ಅಂತಾನೆ ನಾವು ನೋಡ್ತಾ ಇದ್ವಿ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಈ ಪ್ರಕರಣಗಳಿಗಿಂತ ಡಿಸ್ಚಾರ್ಜ್ ಆದವರ ಸಂಖ್ಯೆ ಯಾವ ಏರುಗತಿಯಲ್ಲಿ ಸಾಗುತ್ತೆ ಅನ್ನೋದನ್ನ ನೋಡ್ತಾ ಇದ್ವಿ. ಯಾಕೆಂದ್ರೆ ಇಲ್ಲಿ Karnatakaದಲ್ಲಂತೂ ಈ ಪ್ರಕರಣಗಳು ಮಿತಿಮೀರಿ ಬರ್ತಾ ಇದ್ವು, ಅದರಲ್ಲಿ ಡಿಸ್ಚಾರ್ಜ್ ಆಗ್ತಾ ಇದ್ದಂತ ಸಂಖ್ಯೆನೂ ಕೂಡ ಅಷ್ಟೇ ಕಡಿಮೆ ಇತ್ತು. ಈಗ ಈ ಪ್ರಕರಣಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಈಗ ನಿಧಾನ ಗತಿಯಲ್ಲಿ ಲಾಕ್ ಡೌನ್, ಜನತಾ ಕರ್ಫ್ಯೂ ಎಲ್ಲ ವರ್ಕೌಟ್ ಆದಂತೆ ಕಾಣಿಸ್ತಾ ಇದೆ.
ಪೃಥ್ವಿರಾಜ್, ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ ಜೊತೆಗೆ ಸೋಂಕಿತರು ಗುಣಮುಖರಾಗಿರುವಂಥ ಸಂಖ್ಯೆ ಸಾಕಷ್ಟು ರೀತಿಯಲ್ಲಿ ವ್ಯತ್ಯಾಸವಾಗ್ತಿದೆ. ಯಾವಾಗ ಲಾಕ್ಡೌನ್ ಹೇರಿಕೆ ಆಯಿತು ರಾಜ್ಯದಲ್ಲಿ, ಲಾಕ್ಡೌನ್ ಹೇರಿಕೆ ನಂತರ 7ನೇ ತಾರೀಕಿಂದ 12ನೇ ತಾರೀಕುವರೆಗೂ ಗಣನೀಯವಾಗಿ ಸೋಂಕಿನ ಪ್ರಮಾಣ ಕಮ್ಮಿಯಾಗಿದೆ. ಜೊತೆಗೆ ಗುಣಮುಖರಾಗುವಂಥ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಜೊತೆಗೆ ಅದರ ಪರಿಣಾಮವಾಗಿ ಸಾಯುವಂಥವರ ಸಂಖ್ಯೆಯೂ ಕೂಡ ಕಮ್ಮಿ ಆಗ್ತಿದೆ. ನೀವು ಹೇಳಿದಂತೆ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆಯಲ್ಲಿದೆ. ಆದರೆ ಕಳೆದ ಕೆಲವು ದಿನಗಳಿಗೆ ಹೋಲಿಸಿದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇತ್ತು, ದೊಡ್ಡ ಮಟ್ಟದ ಆರ್ಭಟವನ್ನು ನಾವು ನೋಡ್ತಾ ಇದ್ದೀವಿ, ಸಾವಿನ ಪ್ರಮಾಣವನ್ನು ನಾವು ಹೆಚ್ಚಿನ ಮಟ್ಟದಲ್ಲಿ ನೋಡ್ತಾ ಇದ್ವಿ. ಆದರೆ ಲಾಕ್ಡೌನ್ ಹೇರಿಕೆ ನಂತರ ಸಾಕಷ್ಟು ಗಣನೀಯ ಪ್ರಮಾಣದಲ್ಲಿ ಕಮ್ಮಿ ಆಗ್ತಿದೆ. ತಜ್ಞರು ಜೂನ್ ಅಂತ್ಯದವರೆಗೂ ಸಾಕಷ್ಟು ದೊಡ್ಡ ಮಟ್ಟದ ಪೀಕಿಗೆ ತಲುಪ್ತೀವಿ ಅಂತ ಹೇಳಿ ತಜ್ಞರ ಅಭಿಪ್ರಾಯವನ್ನ ಹೇಳಿದ್ರು. ಸೊ ಎಲ್ಲೊಂದ್ ಕಡೆ ಇದಕ್ಕೂ ಹೆಚ್ಚಿನ ಆತಂಕ ಹೋಗುತ್ತಾ, ಇದಕ್ಕೂ ಹೆಚ್ಚಿನ ಅಪಾಯವನ್ನು ತಂದೊಡ್ಡತ್ತಾ ಅಂತೇಳಿ ಸಾಕಷ್ಟು ಆತಂಕ ಮನೆ ಮಾಡಿತ್ತು. ಸ್ಟ್ರಿಕ್ಟ್ ಲಾಕ್ಡೌನ್ ಹೇರಿಕೆ ನಂತರ ಗಣನೀಯವಾಗಿ ಕಮ್ಮಿ ಆಗ್ತಿದೆ, 1%ನಷ್ಟು ಕಮ್ಮಿ ಆಗಿದೆ. ನಾವು ನೋಡ್ತಾ ಇದ್ವಿ, ನಿನ್ನೆ 35,000 ಇದೆ, ಮೊನ್ನೆ 39,000 ಇದೆ. 50,000 ಗಡಿದಾಟಿದಂಥ ಪ್ರಕರಣಗಳನ್ನು ಕೂಡ ನಾವು ನೋಡಿದ್ದೇವೆ. ಸೊ ಹೀಗಾಗಿ 50,000ದಿಂದ 35,000ಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಜನ ಆತಂಕವನ್ನು ಬಿಟ್ಟು ಧೈರ್ಯದಿಂದ ಬದುಕ್ಬೋದು. ಯಾಕಂತ ಹೇಳಿದ್ರೆ ಸಾಯುವಂಥವ್ರು ಅನೇಕರು ಸೋಂಕಿನಿಂದ ಸತ್ತರೆ, ಅನೇಕರು will power ಕಡಿಮೆ ಆಗಿ ಅಥವಾ ಧೈರ್ಯವನ್ನು ಕಳೆದುಕೊಂಡು ಎಲ್ಲರೂ ಕೂಡ ಆಸ್ಪತ್ರೆಗೆ ಹೋದರೆ ಸಾಯ್ತಾರೆ. ಸೋಂಕು ಬಂದವರೆಲ್ಲರೂ ಕೂಡ ಮರಣವನ್ನಪ್ತಾರೆ ಅನ್ನೋ ಆತಂಕ, ಭಯಭೀತಿಯಿಂದಲೇ ಕೆಲವರು ಮರಣವನ್ನಪ್ಪಿದ್ದನ್ನ, ಸಾವನ್ನಪ್ಪಿದ್ದನ್ನು ನೋಡಿದ್ದೇವೆ. ಸೊ ಹೀಗಾಗಿ ಜನರು ಯಾವುದೇ ರೀತಿ ಆತಂಕ ಪಡಬೇಕಾಗಿಲ್ಲ, ಮನೆಯಲ್ಲೇ ಸುರಕ್ಷಿತವಾಗಿರೋದು ಅತ್ಯಂತ ಪ್ರಮುಖವಾಗಿದೆ. ಲಾಕ್ಡೌನ್ ಹೇರಿಕೆ ನಂತರ ಜನರು ಕರ್ಫ್ಯೂನಲ್ಲಿ ಕೆಲವಷ್ಟು ಜನ ಬೇಕಾಬಿಟ್ಟಿಯಾಗಿ ಅಡ್ಡಾಡಲಿಕ್ಕೆ ಶುರು ಮಾಡಿದ್ರು. ಆದರೆ ಲಾಕ್ಡೌನ್ ಹೇರಿಕೆ ನಂತರ ಪೊಲೀಸರು ಬಿಸಿ ಮುಟ್ಟಿಸಿದ್ರು, ಪೊಲೀಸರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತಾ ಇದ್ರು. ಸೊ ಈ ಕಾರಣದಿಂದ ರಾಜ್ಯದ ಜನತೆ ಮನೆಯಲ್ಲಿ ಉಳಿದುಕೊಂಡಿರುವಂಥ ಪರಿಣಾಮ ಸೋಂಕಿನ ಪ್ರಮಾಣದಲ್ಲೂ ಸಹ ಗಣನೀಯವಾಗಿ ಇಳಿಕೆಯಾಗಿದೆ.
ಓಕೆ.
ಸೊ ಈ ಒಟ್ಟಾರೆ ಸಾರಾಂಶ ಏನು ಅಂತ ಹೇಳಿದ್ರೆ, ಜನರು ಮನೆಯಲ್ಲೇ ಇದ್ದು ಸೇಫ್ ಆಗಿರೋದು ಅತ್ಯಂತ ಒಳ್ಳೆಯದು. ತಾವು ಬಚಾವಾಗ್ತಾರೆ, ತಾವು ಸೇಫ್ ಆಗಿರ್ತಾರೆ.
ಮಾಡೋದಕ್ಕೆ ಒಂದು ಹೊರಗಡೆ ಬಂದಿರೋದು ಬಿಟ್ರೆ ಇನ್ನು ಉಳಿದಂತೆ ಏನು ಸಾರ್ವಜನಿಕರು ವಾಸ ಆಗಿರುವಂಥ ಏರಿಯಾಗಳೇನಿದೆ ಅಲ್ಲಿ ಆ ಒಂದು ರಸ್ತೆಗಳು ಬಹುತೇಕ ಖಾಲಿಯಾಗಿದೆ. ಯಾಕೆಂದ್ರೆ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಮತ್ತೆ ಒಂದು ಬೆಂಗಳೂರಿನ ಪೊಲೀಸರು ಸಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಲಾಕ್ಡೌನ್ ಇರೋದ್ರಿಂದ ಯಾರೂ ಸಹ ಒಂದು ಬಹಿರಂಗವಾಗಿ ಒಂದು ಹಬ್ಬವನ್ನು ಆಚರಿಸುವಂತಿಲ್ಲ, ಮತ್ತೆ ಎಲ್ಲೂ ಸಹ ಪ್ರಾರ್ಥನೆಗಳನ್ನು ಮಾಡುವಂತಿಲ್ಲ, ಕೇವಲ ಮನೆಗಳಲ್ಲಿ ಮಾತ್ರ ಆಚರಣೆ ಮಾಡಬೇಕು ಅಂತೇಳಿ ಒಂದು ಸೂಚನೆ ಇರೋದ್ರಿಂದ ಆ ಪ್ರಯುಕ್ತವಾಗಿ ಎಲ್ಲೂ ಕಡೆ ಸಾರ್ವಜನಿಕರ ಒಂದು ಓಡಾಟ ಬೇರೆ ಕಡೆಗಳಲ್ಲಿ ಕಡಿಮೆ ಆಗಿದ್ರೆ ಈ ಒಂದು ಮಾರ್ಕೆಟ್ ಪ್ರದೇಶದಲ್ಲಿ ಒಂದು ಹೆಚ್ಚಿನ ಜನಸಂದಣಿ ಇರೋದನ್ನು ಸಹ ನೋಡ್ತಾ ಇದ್ದೀವಿ. ಶಿವಾಜಿನಗರ ರಜಲ್ ಮಾರ್ಕೆಟ್ ಹಿಂಭಾಗದಲ್ಲಿರುವಂತಹ OPS ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಹೆಚ್ಚಿನ ಒಂದು ಜನಸಂದಣಿ ಕಾಣ್ತಾ ಇದೆ. ಯಾಕಂದ್ರೆ ಇಲ್ಲಿ ಅಂಗಡಿ ಮುಗ್ಗಟ್ಟುಗಳು ಇರೋದ್ರಿಂದ ಜನ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಹೆಚ್ಚಿನ ಜನ ಇಲ್ಲಿ ಸೇರಿರೋದನ್ನ ನಾವು ನೋಡ್ಬೋದು. ಮತ್ತೆ ಕೆಲವು ಕಡೆ ಅಂಗಡಿಗಳಲ್ಲಿ ಗುಂಪು ಗುಂಪಾಗಿ ನಿಂತ್ಕೊಂಡು ಈಗಲೂ ಸಹ ಒಂದು ವ್ಯಾಪಾರ ಮಾಡ್ತಾ ಇರೋದನ್ನ ಕಾಣ್ತಾ ಇದ್ದೀವಿ. ಹಾಗೂ ಮಾಸ್ಕ್ ಸಹ ಸರಿಯಾಗಿ ಧರಿಸದೆ ಏನು ಕ್ಯಾಮ್ರಾ ಕಂಡ ಬಳಿಕ ಒಂದು ಮಾಸ್ಕ್ಗಳನ್ನ ಹಾಕುವಂತ ಕೆಲಸವನ್ನು ಸಹ ಈಗ ಇಲ್ಲಿ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಮತ್ತೆ ಈ ಒಂದು ಕೆಲವು ಮಾರ್ಕೆಟ್ ಇರುವಂತಹ ಏರಿಯಾಗಳನ್ನು ಹೊರತುಪಡಿಸಿದ್ರೆ ಇನ್ನು ಬಹುತೇಕ ಶಿವಾಜಿನಗರದ ಬಹುತೇಕ ರಸ್ತೆಗಳು ಒಂದು ಖಾಲಿ ಖಾಲಿ ಹೊಡಿತಾ ಇರೋದನ್ನ ನಾವು ಬೆಳಗಿನ ಜಾವ ಕಂಡು ಬರ್ತಾ ಇತ್ತು. ಯಾಕಂದ್ರೆ ಹಬ್ಬಕ್ಕೆ ಯಾವುದೇ ಒಂದು ರಿಯಾಯಿತಿ ಇಲ್ಲ, ಎಲ್ಲರೂ ಸಹ ಒಂದು ಲಾಕ್ಡೌನ್ ನಿಯಮ ಮತ್ತೆ ಕೊರೋನಾ ಮಾರ್ಗಸೂಚಿಯನ್ನ ಪಾಲನೆ ಮಾಡಲೇಬೇಕು ಅಂತೇಳಿ ಈಗಾಗಲೇ ಒಂದು ಕಟ್ಟುನಿಟ್ಟಿನ ಸೂಚನೆಗಳು ಸಹ ಇರೋದ್ರಿಂದ ಅದನ್ನ ಸಹ ಎಲ್ಲರೂ ಸಹ ಫಾಲೋ ಮಾಡಬೇಕಾಗುತ್ತೆ ಅಂತೇಳಿ ನಿನ್ನೆ ಸಹ ಪೊಲೀಸರು ಪ್ರಮುಖ ರಸ್ತೆಗಳಲ್ಲಿ ಒಂದು ಬ್ಯಾರಿಕೇಡ್ಗಳನ್ನು ಹಾಕಿ ಜನ ಸುಮ್ಮನೆ ಓಡಾಡದಂತೆ ಒಂದು ಎಚ್ಚರಿಕೆಯನ್ನು ತೆಗೆದುಕೊಂಡಿದ್ರು. ಹಾಗೂ ಈಗಾಗಲೇ ಕೆಲವು ಅನಗತ್ಯ ಅಂಗಡಿಗಳೇನಿದೆ, ಅವಶ್ಯಕತೆ ಇಲ್ಲದಂತ ಅಂಗಡಿಗಳನ್ನು ಸಹ ಯಾರು ಸಹ ತೆರೆಯದಂತೆ ಒಂದು ಸೂಚನೆಯನ್ನು ಸಹ ಕೊಟ್ಟಿದ್ರು. ಅದರಿಂದ ಅಗತ್ಯ ವಸ್ತುಗಳ ಅಂಗಡಿಗಳನ್ನು ಹೊರತುಪಡಿಸಿ ಬೇರೆ ಅಂಗಡಿಗಳನ್ನು ಸಹ ಕ್ಲೋಸ್ ಮಾಡಿ ಈಗ ಜನರ ನಿಯಂತ್ರಣಕ್ಕೆ ಪೊಲೀಸರು ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದಾರೆ.